ಹಾಯ್, ಹಲೋ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿನ್ನೆ ನೈಟು ಮೀನು ಕ್ಲೀನ್ ಮಾಡೋದು ನಿಮಗೆ ವಿಡಿಯೋ ಅರ್ಧ ತೆಗೆದು ಹಾಕಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಮೀನು ತಂದದ್ದು ನಾವು ಏನೇ ಏನೆಲ್ಲ ಮೀನು ತಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ, ತೋರಿಸ್ತೀನಿ. ಹಾಗೆಯೇ ನಾನು ಈಗ ಒಂದು ಬೂತಾಯಿದು ಪುಳಿ ಮುಂಚಿ ಮಾಡುವಂತ ಇದ್ದೀನಿ. ಆ ಪುಳಿ ಮುಂಚಿ ಹೇಗೆ ಮಾಡ್ತೀನಿ ಅಂದ ಅಂದರೆ, ಮಸಾಲವನ್ನು ಫ್ರೈ ಮಾಡದೆ ನಾನು ಹಸಿ ಮಸಾಲವನ್ನು ಹಾಕಿ ಗ್ರೈಂಡ್ ಮಾಡಿ ಆಮೇಲೆ ಪುಳಿ ಮುಂಚನ್ನು ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ. ಯಾಕಂದರೆ ಬೂತಾಯಿ ಪುಳಿ ಮುಂಚಿ ಅಂದರೆ ಸ್ವಲ್ಪ ತೆಂಗಿನಕಾಯಿ ಅಂತೂ ಖಂಡಿತ ಹಾಕ್ತೀನಿ ನಾನು, ಯಾಕಂದರೆ ಮಕ್ಕಳು ತಿಂತಾರೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ನಾನು ಬೂತಾಯಿ ಪುಳಿ ಮುಂಚಿ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ನೀವು ಕೂಡ ನೋಡ್ಕೊಂಡು ಬನ್ನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತೋದನ್ನು ಖಂಡಿತ ಮರಿಬೇಡಿ. ಯಾರು ಇನ್ನೂ ಸಬ್ಸ್ಕ್ರೈಬರ್ ಆಗದೆ ವಿಡಿಯೋ ನೋಡ್ತಿದ್ದರೆ ಒಂದು ಸಬ್ ಕೊಟ್ಟು ವಿಡಿಯೋ ನೋಡಿ ಪ್ಲೀಸ್. ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟು. ಹಾಗೆ ನಾನು ಒಂದು ಮಾತನ್ನು ಇಷ್ಟಪಡ್ತೀನಿ. ನನ್ನ ವಿಡಿಯೋ ಯಾರು ಬಂದು ನೋಡ್ತಾರೋ ಅವರ, ನಾನು ಖಂಡಿತ ಅವರ ಚಾನಲ್ಗೆ ಹೋಗಿ ಭೇಟಿ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ನನ್ನ ವಿಡಿಯೋ ನೋಡುವವರ ಚಾನಲ್ಗೆ ಯಾ ನಾನು ಯಾವತ್ತೂ ಭೇಟಿ ಕೊಡದೆ ಇರುವುದಿಲ್ಲ. ಎಲ್ಲ ಯಾರು ಯಾರ್ದು ಕಮೆಂಟ್ ಇರುತ್ತೆ ಆ ಚಾನಲ್ಗೆ ಹೋಗಿ ಭೇಟಿ ಕೊಟ್ಟೇ ಕೊಡ್ತೀನಿ. ಅದು ಚಾನಲ್ ಇಲ್ಲಿ ಇಲ್ಲದಿರಲಿ, ನಾನು ಹೋಗಿ ನೋಡೇ ನೋಡ್ತೀನಿ, ವಿಡಿಯೋ ಹಾಕಿದಾರಾ ಇಲ್ವಾ ಅಂತ ನೋಡ್ಕೊಂಡು ಬರ್ತೀನಿ ನಾನು. ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ, ನನ್ನ ಸಪೋರ್ಟ್ ನಿಮಗೂ ಕೂಡ ಇದ್ದೇ ಇರುತ್ತೆ. ಹೀಗೇನೇ ಇರಲಿ, ನೋಡ್ಕೊಂಡು ಬನ್ನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನೀವು ನೋಡ್ಕೊಂಡು ಬನ್ನಿ. ಸಿಗುವ.
ಓಕೆ, ಐಸನೇ
ಪೂರ ಅಗಲ ಪುಟ್ಟದೆ ಪರಲ್ಲ, ಮೀನ ಮಾತ್ರ ದೆಪ್ಪೋಡು
ಯಾವ ಇದು ದೂರದ ಪರ ಜೂಮ್ ಮಾಡ್ಬೇಕು.
ಅಂತ ಮಲ್ಲ ಮಲ್ಲ ಮೀನು ಓಲುಂಡು.
ಮಲ್ಲ ಮೀನು ಪರ ಯಾವ ಬೆಕ್ಕ ಫೋಟೋ.
ಮೀನು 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 ನೋಡಿ ನಾನು ಸರಿ ಮಾಡುವ ವಿಧಾನ. ಮೀನು ನಾನು ಮೀನು ಸರಿ ಮಾಡಲಿಕ್ಕೆ ಕೂತಿದ್ದೀನಿ, ಮೀನು ಸಾರು ಮಾಡುವ ಅಂತ. ಬೂತಾಯಿ ಮೀನು ನಮಗೆ ಅಪರೂಪದಲ್ಲಿ ಸಿಕ್ಕಿದೆ ಇದು ನೋಡಿ. ಬೂತಾಯಿ ನೀವೆಲ್ಲ ಇದರಲ್ಲಿ ಮಾಡ್ತೀರಲ್ವಾ, ನಾವು ಕೈಚಿಯಲ್ಲಿ ಮಾಡುದು. ನಮ್ಗೆ ಇಲ್ಲಿ ಮುಂಬೈಯಲ್ಲಿ ಇದು ಮಾಡಿ ಕೊಡ್ಲಿಲ್ಲ ಅವರು, ಸಣ್ಣ ಮೀನಲ್ವ, ಅದಕ್ಕೆ ಇದು ಸಿಕ್ಕಿದೆ ಅಂತ ನೂರ ರೂಪಾಯಿ ನೂರೈವತ್ತು ರೂಪಾಯಿ ತಂದಿದ್ದೀನಿ. ತುಂಬಾ ಕೊಟ್ಟಿದ್ದಾರೆ, ತುಂಬಾ ಖುಷಿ ನನ್ಗೆ ಇವತ್ತು, ಬಂಪರ್ ಲಾಟ್ರಿ.
ಯಾವ ನಾನು ನೋಡಿ, ನಾನು ಮೀನು ಮಾಡ್ಕೊಂಡು ಬಂದೆ. ಮೀನಲ್ಲಿ ಇದರಲ್ಲಿ ಸ್ವಲ್ಪ ಫ್ರೈಗೆ ಅಂತ ತೆಗೆದಿಟ್ಟಿದ್ದೀನಿ. ಎಷ್ಟು ಚೆನ್ನ ಬೂತಾಯಿ ಸಿಕ್ಕಿದೆ ನೋಡಿ. ಇಲ್ಲಿ ಮುಂಬೈಯಲ್ಲಿ ಸಿಗೋದು ಭಾರಿ ಕಡಿಮೆ, ಅದಕ್ಕೆ ನಮಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಪುಳಿ ಮುಂಚಿ ಮಾಡುವ ಅಂತ. ಪುಳಿ ಮುಂಚಿ ಮಾಡಲಿಕ್ಕೆ ನಾನು ಮಸಾಲೆಯನ್ನು ರುಬ್ಬುವುದಿಲ್ಲ, ರುಬ್ಬದೆ ಮಾಡ್ತೀವಿ, ರುಬ್ಬುವುದಿಲ್ಲ ಅಲ್ಲ, ಸಾರಿ, ಹುರಿಯುವುದಿಲ್ಲ. ಅದನ್ನು ಹುರಿದೇ ಮಾಡ್ತೀನಿ ನೋಡಿ. ಒಂದು ಹತ್ತರಿಂದ ಹದಿನೈದು ಮೆಣಸು ಹಾಕಿದ್ದೀನಿ, ಹತ್ತರಿಂದ ಹದಿನೈದು. ಮಸಾಲೆಯನ್ನು ಹುರಿಯುವುದು ಇದು ಹುರಿದುಕೊಂಡು ಮಾಡೋದಿಲ್ಲ ನೋಡಿ. ಇಲ್ಲಿ ಧನಿಯಾ ಪೌಡ್ರ್ ಉಂಟು, ದ ಧನಿಯಾ ಒಂದು ಒಂದೂವರೆ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನು ಜೀರಿಗೆ. ಹುರಿಲಿಕ್ಕಿಲ್ಲ ಇದು, ಇದನ್ನು ಪುಳಿ ಮುಂಚಿ ಮಾಡೋದು. ಓಮ ಮತ್ತು ಮೆಂತ್ಯ ಹಾಕಿದ್ದೀನಿ, ಓಮ ಮತ್ತು ಮೆಂತ್ಯ, ಸ್ವಲ್ಪ ಕಾಳು ಮೆಣಸು, ಕಾಳು ಮೆಣಸು, ಹಲ್ದಿ, ಹಲ್ದಿ, ಬೆಳ್ಳುಳ್ಳಿ ಒಂದು ಹತ್ತರ ಆರರಿಂದ ಏಳು ಎಸಳು, ಸ್ವಲ್ಪ ಶುಂಠಿ, ಹಾಗೆಯೇ ಸ್ವಲ್ಪ ಈರುಳ್ಳಿ ಗ್ರೈಂಡ್ ಮಾಡುವಾಗ ಒಂದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತೆಂಗಿನಕಾಯಿ ಹುರಿ ಹಾಕ್ತೀನಿ. ಯಾಕಂದರೆ ಮಕ್ಕಳು ತಿನ್ನುವ ಕಾರಣ ಸ್ವಲ್ಪ ಹಾಕಿ ಮಾಡೋದು, ಹೆಚ್ಚು ಮಾಡೋದಿಲ್ಲ. ನಾಲ್ಕರಿಂದ ಐದು ಸ್ಪೂನ್ ಸಾಕು, ಹೆಚ್ಚು ಬೇಡ. ಇದನ್ನು ಸ್ವಲ್ಪ ಹುಳಿ, ಹುಣಸೆ ಹುಳಿ ಹಾಕಲೇಬೇಕು, ಹುಣಸೆ ಹುಳಿ ಹಾಕಲೇಬೇಕು ಹುಳಿ ಮುಂಚಿಗೆ. ಅದು ಕಂಡು ಅದು ಕೂಡ ಬೂತಾಯಿಗೆ ಅಂತೂ ತುಂಬ ಜಾಸ್ತಿ ಹಾಕಬೇಕಾಗುತ್ತೆ ನೋಡಿ. ತುಂಬ ಜಾಸ್ತಿನೂ ಬೇಡ, ಸಣ್ಣ ಮೀನು ನೋಡಿ. ಒಂದು ಲಿಂಬೆ, ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ, ಅಷ್ಟು ಬೇಡ, ಸಾಕಷ್ಟು ಹಾಕಿ. ಈಗ ಈಗ ಇದನ್ನು ರುಬ್ಕೊಂಡು ಬರ್ತೀನಿ, ರುಬ್ಕೊಂಡು ಆಮೇಲೆ ಸಿಗ್ತೀನಿ ನೋಡಿ. ಇಲ್ಲಿ ಒಂದು ಬಾಣಲೆ ಇಟ್ಟಿದ್ದೀನಿ, ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಹುಳಿ ಮುಂಚೆ ಅಂದರೆ ಮಸಾಲೆಯನ್ನು ಫ್ರೈ ಮಾಡಲೇಬೇಕು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಬೂತಾಯಿ ಅಂದರೆ ಹಾಗೇನೆ, ಚಾರ್ಲಿ ತಾರ್ಲಿ ಬೂತಾಯಿ ಎಲ್ಲ ಒಂದೇ. ಎಣ್ಣೆ ಬಿಸಿ ಆಗಲಿ. ಮಾರ್ನಿಂಗ್ ಚಪಾತಿ ಮಾಡಿದ್ದೀನಿ, ಎಗ್ ಬುರ್ಜಿ ಮಾಡಿದ್ದೀನಿ. ಅನ್ಕೋಬೋದು ನಾನ್ ವೆಜ್ ನಾನ್ ವೆಜ್ ಅಂತ. ಸ್ವಲ್ಪ ಬೂತಾಯಿಯನ್ನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ ನಾನು.
ಇಲ್ಲಿ ಇದು ಅಲ್ಲ, ನನ್ನ ಬಾಬಾಜಿ ಮನೆಗಳು ಬರ್ತಾಳೆ ಅಂತೆ. ನೋಡಿ, ಇಲ್ಲಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ಮಸಾಲ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಇಲ್ಲಿ ನೋಡಿ, ನಾನು ಈಗ ಕರಿಬೇವು ಮತ್ತು ಈರುಳ್ಳಿ ಒಟ್ಟಿಗೆ ಹಾಕ್ತೀನಿ, ಯಾಕಂದರೆ ನೀರಿನ ಪಸೆ ಇದೆ ಅದರಲ್ಲಿ. ಅದಕ್ಕೆ ಈರುಳ್ಳಿ, ಕರಿಬೇವು, ಸ್ವಲ್ಪ ಶುಂಠಿ ಕೂಡ ಹಾಕ್ತೀನಿ, ಮತ್ತು ಕಾಯಿ ಮೆಣಸು ಕಾಯಿ ಮೆಣಸು ಅಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಚೆನ್ನಾಗಿ ಫ್ರೈ ಆದ ಆದಮೇಲೆ ಈರುಳ್ಳಿ ಹಾಕುವ, ಟೊಮೆಟೊ ಟೊಮೆಟೊ ಹೆಚ್ಚು ಚೆನ್ನಾಗಿ ಫ್ರೈ ಆಗಬೇಕಂತೇನಿಲ್ಲ, ಆದರೆ ಮಸಾಲ ಖಂಡಿತವಾಗ್ಲೂ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಈ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಎಣ್ಣೆ ಬಿಡುವ ತನಕ ಫ್ರೈ ಮಾಡಬೇಕು. ಯಾಕಂದರೆ ನಾವು ಮಸಾಲೆಯನ್ನು ಫ್ರೈ ಮಾಡಿಲ್ಲ, ಆ ಕಾರಣದಿಂದಾಗಿ ಎಣ್ಣೆ ಬಿಡುವ ತನಕ ಫ್ರೈ ಮಾಡಬೇಕು ಬೇಕು. ಮಸಾಲೆಯನ್ನು ನಾವು ಫ್ರೈ ಮಾಡ್ಕೊ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿಲ್ಲ. ಹಾಗೆ ಈ ಮಸಾಲೆ ಉಂಟಲ್ವ, ಎಣ್ಣೆ ಬಿಡುವ ತನಕ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ನೀರೆಲ್ಲ ಹಾಕಬೇಡಿ. ಮತ್ತೆ ನೀವು ನೀರು ಹಾಕಿ ಕಲಸಿ ಎಷ್ಟು ಬೇಕಂತ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದು ಫ್ರೈ ಮಾಡ್ಕೊಂಡು ಬರ್ತೀನಿ. ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕುವ. ಮಿಕ್ಸಿ ತೊಳೆದ ನೀರನ್ನು ಹಾಕ್ತೀನಿ ನಾನು. ಎಣ್ಣೆ ಬಿ ಬಿಟ್ಕೋಬೇಕು, ಇಲ್ಲಾಂದರೆ ಮಸಾಲ ಫ್ರೈ ಆಗಿದ್ದು ಗೊತ್ತಾಗಬೇಕಲ್ವ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇಷ್ಟು ಸಾಕು, ಇಷ್ಟು ನೀರು ಸಾಕು, ಜಾಸ್ತಿ ನೀರು ಬೇಡ. ತಿನ್ನುವವರು ಯಾರಿಲ್ಲ, ನಾನೇ ತಿನ್ನಬೇಕು, ನಾನು ಮತ್ತು ನನ್ನ ಗಂಡ. ಉಪ್ಪು ಹಾಕುವ. ಉಪ್ಪು ಹಾಕೊಂಡು ಬರ್ತೀನಿ. ಉಪ್ಪು ನೋಡಿ ರುಚಿಗೆ ತಕ್ಕಷ್ಟು. ನಮ್ಮ ಮನೆಯಲ್ಲಿ ಏನು ಸ್ಟಾಕ್ ಇಲ್ಲದಿದ್ದರೂ ಉಪ್ಪೊಂದು ಹತ್ತು ಪ್ಯಾಕೆಟ್ ಸ್ಟಾಕ್ ಇಡ್ತೀವಿ. ಯಾವತ್ತು ಮನೆಯಲ್ಲಿ ಉಪ್ಪು ಖಾಲಿ ಖಾಲಿ ಆಗಬಾರ್ದಂತೆ ಅಲ್ವಾ. ಅದಕ್ಕೆ ಒಂದು ನಾಲ್ಕು ಒಂದು ಹತ್ತು ಪ್ಯಾಕೆಟ್ ಆದರೂ ಇದ್ದೇ ಇರುತ್ತೆ ಅಲ್ಲೇ. ಅಲ್ಲಿ ಇನ್ನು ಆರು ಪ್ಯಾಕೆಟ್ ಇದೆ. ಉಪ್ಪು ರುಚಿಗೆ ತಕ್ಕಷ್ಟು. ಇದು ಕುದಿ ಬರಲಿ.
ಆಮೇಲೆ ಸಿಗುವ. ಉಂಟು ನೋಡಿ, ಚೆನ್ನಾಗಿ ಕುದ್ದಿದೆ, ಕುದಿ ಬರ್ತಾ ಉಂಟು. ಇವಾಗ ಫಿಶ್ ಹಾಕುವ. ನೋಡಿ ಬೂತಾಯಿ, ಇದು ಊರಲ್ಲಿ ಆದರೂ ಸಣ್ಣ ಸಿಕ್ಕುತ್ತೆ. ಈಗ ನಮಗೆ ಇಲ್ಲಿ ಸಿಕ್ಕಿದ್ದೆ ನಮ್ಮ ಪುಣ್ಯ ಅಂತ ಅನ್ಕೋತೀನಿ. ನಮಗೆ ಇದು ತುಂಬ ಇಷ್ಟ, ನನ್ನ ಗಂಡನಿಗೂ ಇಷ್ಟ, ನನಗೂ ಇಷ್ಟ. ಇದು ಹೆಚ್ಚೇನು ಬೇಯಬೇಕಂತೇನಿಲ್ಲ. ಫ್ರೈಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಫ್ರೈ ಕೂಡ ಮಾಡಿಟ್ಟಿದ್ದೀವಿ. ಏ ಮೀ ಇದು ಮೀನು ಸಿಗುವುದೇ ಕಡಿಮೆ ಮುಂಬೈಯಲ್ಲಿ, ಊರಲ್ಲಿ ಆದರೂ ಸಿಗುತ್ತೆ. ತುಂಬ ಅಂದರೆ ತುಂಬ ಕೊಟ್ಟಿದ್ರು ಅವರು ನೂರೈವತ್ತು ರೂಪಾಯಿಗೆ ಒಂದು ನೂರೈವತ್ತು ಮೀನು ಕೊಟ್ಟಿದ್ದಾರೆ. ನೂರೈವತ್ತು ರೂಪಾಯಿಗೆ ನೂರೈವತ್ತು ಮೀನು ಕೊಟ್ಟಿದ್ದಾರೆ ಅವರು, ಅಷ್ಟು ಮೀನು ಕೊಟ್ಟಿದ್ದಾರೆ. ಕುದಿ ಬರಲಿ, ಸ್ವಲ್ಪ ಬೆಂದರೆ ಸಾಕು, ಹೆಚ್ಚು ಏನು ಬೇಯಬೇಕಂತೇನಿಲ್ಲ. ಹ್ಞೂ ಉಪ್ಪು ಸೂಪರ್. ಈ ರೀತಿ ಒಮ್ಮೆ ನೀವು ಕೂಡ ಮೀನು ಸಾರು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಆಯಿತಾ. ಕುದಿ ಬರಲಿ, ಹಾಗೇನೆ ಕುದಿ ಬಂದಮೇಲೆ ನಿಮಗೆ ಸಿಗ್ತೀನಿ. ನೋಡಿ ನಮ್ಮ ButaiPulimunchi ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮ್ಮ ಹತ್ರದಲ್ಲಿ ತೋರಿಸ್ತೀನಿ, ಹತ್ರದಲ್ಲಿ ತೋರಿಸ್ತೀನಿ ನಿಮಗೆ ನನ್ನ ಬೂತಾಯಿ ಪುಳಿಮುಂಚಿ ಯಾವ ಥರ ಬಂದಿದೆ. ನಿಮಗೂ ಕೂಡ ಇಷ್ಟವಾಗಬಹುದು ಅಂತ ಅನ್ಕೋತೀನಿ. ನೋಡಿ ನೋಡಿ ಬೂತಾಯ್ದ ಬೂತಾಯಿ ಪುಳಿಮುಂಚಿ, ಬೂತಾಯ್ದ ಪುಳಿಮುಂಚಿ, ಬೂತಾಯಿ ಪುಳಿಮುಂಚಿ ನಿಗ್ಲೆಗಲ ಇಷ್ಟ ಅವು ಪಂಡದು ಯಾನ್ ನಂಬುದೆ. ಅಂಚೆನೆ ನಿಗ್ಲೆಗೆ ಇಷ್ಟ ಅಂಡ ಒಂಜಿ ಲೈಕ್, ಅಡೆಗೆ ಶೇರ್ ಆ್ಯಂಡ್ ಕಮೆಂಟ್ ಮಾ ಮಲ್ಪುನ ಮದ ಪೊಡ್ಚಿ. ಈ ಬೆಲದಿಂಗಲನು ಯಾಪುಗ್ಲ ಮದ ಪೊಡ್ಚಿ ಪಂಡದು ನಿಗ್ಲೆನ ಬೇಡೊಂದುಲ್ಲ. ಅರ್ಧ ತುಳು ಮಲ್ತೆ ದಯಪಂಡ ತುಳುವೆರೆಗೋಸ್ಕರ ಅದು ತುಳು ಚೂರು ಪಾತಿರ್ನಿ. ನಾನದ ಒಂಜಿ ವಿಡಿಯೋ ನೆಕ್ಸ್ಟ್ ವಿಡಿಯೋ ತುಳುಟು ಬರ್ಪುಂಡು. ನಿಗ್ಲೆಗ್ ಖಂಡಿತ ತುಳು ನಾಡ್ದಾಗ್ಲೆಗ್ ಒಂಜಿ ತುಳುತ ವಿಡಿಯೋ ಮಲ್ಪೊಡು ಪಂಡದ ಆಸೆಂಡು. ತುಂಬು ತುಳುತ ವಿಡಿಯೋನೇ ಮಲ್ತೊಂದಿತ್ತೆ, ಅಂಚೆನೆ ನನಗ್ಲ ತುಳುತ ವಿಡಿಯೋ ಮಲ್ತೊಂದುಲ್ಲೆ. ಒಂಜಿ ವಿಡಿಯೋ ಅಂಡಲ ತುಳು ವಿಡಿಯೋ ಪಾಡ್ವೆನೇ ಪಾಡ್ವೆ. ಎಲ್ಲಂಜಿದ ವಿಡಿಯೋ ತುಲೆ tasty tasty fish curry. Bye bye. ನಾನು ಬೂತಾಯಿ ಪುಳಿಮುಂಚಿ ಮಾಡಿದ್ದನ್ನು ತುಂಬ ಟೇಸ್ಟಿಯಾಗಿ ಬಂದಿದೆ. ಹಾಗೆಯೇ ತುಂಬ ಒಂಥರ ಟೇಸ್ಟಿ ಒಂದು ಥರ ಬೇರೆ ಥರ ಬಂದಿದೆ. ಹಸಿ ಮಸಾಲ ಹಾಕಿದ್ದು ಮತ್ತು ಯಾವ ಥರ ಫ್ರೈ ಮಾಡಿದೆ ಅದನ್ನೆಲ್ಲ ನೋಡ್ಕೊಂಡು ಬಂದ್ರಲ್ವಾ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಬೆಲ್ ಬಟನ್ ಅನ್ನು ಒತ್ತಿ. ಅದು ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದರೆ ನಮಗೆ ಒಂದು ಉಪಯೋಗ ಅಂತಾನೆ ಅನ್ಕೋತೀನಿ ನಾನು. ಯಾಕಂದರೆ ಸ್ಕಿಪ್ ಮಾಡಿದರೆ ನಮಗೆ ಏನು ದುಡ್ಡು ಸಿಗಲ್ಲ. ಅದರಲ್ಲಿ ಆ್ಯಡ್ಸನ್ನು ನೋಡಿದರೆ ಮಾತ್ರ ನಮಗೆ ದುಡ್ಡು ಸಿಗೋದು, ನಮ್ಮ ವಿಡಿಯೋಕ್ಕೆ ನಮಗೆ ದುಡ್ಡು ಸಿಗೋದಿಲ್ಲ. ಆ್ಯಡ್ಸ್ ಯಾರು ಸ್ಕಿಪ್ ಮಾಡದೆ ನೋಡ್ತಾರೆ ಅದೇ ವಿಡಿಯೋಕ್ಕೆ ನಮಗೆ ದುಡ್ಡು ಸಿಗೋದು.
ಉದಾಹರಣೆಗೆ ನಾನೊಂದು ಉದಾಹರಣೆ ಕೊಡ್ತೀನಿ. ನನ್ನ ಮೊನ್ನೆ ಒಂದು ತುಳಸಿ ಪೂಜೆ ವಿಡಿಯೋ ಆರುನೂರು ಚಿಲ್ಲರಿ ಹೋಗಿದೆ, ಆರ್ನೂರಕ್ಕೆ ಹೋಗಿದೆ ವ್ಯೂಸು. ಆರ್ನೂರಕ್ಕೆ ವ್ಯೂಸ್ ಹೋದ್ರೂ ಕೂಡ ಅದರಲ್ಲಿ ಸಿಕ್ಕಿದ್ದು ನನಗೆ ಕೇವಲ ತರ್ಟಿ ರುಪೀಸ್. ಅದೇ ನೋಡಿ, ಇಲ್ಲಿ ತರ್ಟಿ ಕೂಡ ಸಿಕ್ಕಿಲ್ಲ ನನಗೆ. ಅದೇ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಕಾ ನೂರು ವ್ಯೂಸ್ ಹೋಗಿದ್ದಕ್ಕೆ ಇಪ್ಪತ್ತೈದು ರೂಪಾಯಿ ಸಿಕ್ಕಿದೆ ನನಗೆ. ಅದರಿಂದ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಹತ್ರ ಒಂದೇ ಒಂದು ಮಾತು ನಾನು, ಆ್ಯಡನ್ನು ಸ್ಕಿಪ್ ಮಾಡಬೇಡಿ. ಒಂದೇ ಒಂದು ಹತ್ತು ನಿಮಿಷ ಕೊಟ್ಟು ನೋಡಿ. ನಾವು ಕೂಡ ಹತ್ತು ನಿಮಿಷ ನಿಮಗೆ ಕೊಟ್ಟು ನೋಡ್ತೀವಿ. ಒಂದು ಹತ್ತು ಇಪ್ಪತ್ತು ನಿಮಿಷ ಅಷ್ಟೇ ಕೊಟ್ಟು ನೋಡಿ. ಆ್ಯಡ್ಸ್ ಒಂದು ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಹಾಗೆ ಎಲ್ಲರೂ ಬೆಳೆಯೋಣ, ಎಲ್ಲರನ್ನು ಬೆಳೆಸೋಣ. ಯಾರ್ದು ಹೊಟ್ಟೆ ಕಿಚ್ಚು ಇದೆಲ್ಲ ಬೇಡ. ಹಾಗೆ ಕುಕ್ಕಿಂಗ್ ವಿಡಿಯೋ ಇಷ್ಟ ಆಗ ಆಗದಿದ್ದವರಿಗೆ ಕ್ಷಮೆ ಇರಲಿ. ಯಾಕಂದರೆ ನಾವು ಕುಕ್ಕಿಂಗ್ ಮಾಡು ಕುಕ್ಕಿಂಗ್ ಚಾನಲ್ ಮಾಡಿದಾಗ ಕುಕ್ಕಿಂಗ್ ವಿಡಿಯೋವನ್ನು ಹಾಕಬೇಕಾಗ್ತದೆ. ಹಾಗೆ ಕುಕ್ಕಿಂಗ್ ವಿಡಿಯೋ ಕೂಡ ಈಗ ಒಂದಲ್ಲ ಒಂದು ದಿನ ಎಲ್ಲನೂ ಹಾಗೆ ಆಗುತ್ತೆ ಅಲ್ವಾ? ಅದಕ್ಕೆ ಕ್ಷಮೆ ಇರಲಿ. ನೋಡಲಿಕ್ಕೆ ಇಷ್ಟ ಇದ್ದವರು ವಿಡಿಯೋ ನೋಡಿ ಒಂದು ಲೈಕ್ ಆ್ಯಂಡ್ ಶೇರನ್ನು ಕಣ್ ಮಾಡಿ, ಖಂಡಿತವಾಗ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದ ಅದನ್ನೇ ಮಾತಾಡ್ತಿದ್ದೀನಲ್ವಾ. Okay, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೆ ಬೆಲ್ದಿಂಗಲ್, ಬಾಯ್ ಬಾಯ್.